ಪ್ರೀತಿಯ ಸಹೋದರ ಸಹೋದರಿಯರೇ, ದೆಬೋರಾ ಮತ್ತು ಜಾಯಲ್ರವರ ಬಗ್ಗೆ ನಾವು ತಿಳಿದುಕೊಂಡಿದ್ದೆವು. ಬೈಬಲ್ ಶ್ರೀ ಗ್ರಂಥದಲ್ಲಿರುವ ಧೀಮಂತ ಮಹಿಳೆಯರ ಸರಣಿ ಮಾಲಿಕೆಯಲ್ಲಿ ಇಂದು ನಾವು ತಿಳಿದುಕೊಳ್ಳುವ ಮಹಿಳೆಯ ಹೆಸರು ರೂತ್. ರೂತ ಬಗ್ಗೆ ರೂತಳ ಗ್ರಂಥದಲ್ಲಿ ಬಹಳ ಸವಿಸ್ತಾರವಾಗಿ ಬರೆಯಲಾಗಿದೆ. ರೂತಳು ಇಸ್ರಾಯೇಲ್ ಜನತೆಗೆ ಸೇರಿದವಳಲ್ಲ, ಆದರೆ ಒಬ್ಬ ಅನ್ಯ ದೇಶದ ಮಹಿಳೆ, ಮೋವಾಬ್ ದೇಶಕ್ಕೆ ಸೇರಿದವಳು. ಎಲಿಮಲೆಕ್, ಬೆತ್ಲೆಹೇಮ್ ನಗರದಲ್ಲಿದ್ದಂಥ ಎಲಿಮಲೆಕ್ ತನ್ನ ಹೆಂಡತಿ ನವೋಮಿಯ ಜೊತೆ ಅವನು ಮೋವಾಬ್ ದೇಶಕ್ಕೆ ಬಂದು ಅಲ್ಲಿ ಅವನು ನೆಲೆ ಬೀಡುತ್ತಾನೆ. ಏಕೆಂದರೆ ಆಗ ಬೆತ್ಲೆಹೇಮ್ ನಗರದಲ್ಲಿ ಬಹಳ ಕ್ಷಾಮ ತಲೆದೋರಿ ಊಟಕ್ಕೂ ಏನಿಲ್ಲದಿರುವಂಥ ಪರಿಸ್ಥಿತಿಯಲ್ಲಿ ಈ ಎಲಿಮಲೆಕ್ ನವೋಮಿಯ ಜೊತೆ ಅನ್ಯ ದೇಶಕ್ಕೆ ಹೋಗುತ್ತಾನೆ. ಆಗ ಅವನಿಗೆ ಇಬ್ಬರು ಗಂಡು ಮಕ್ಕಳಿದ್ದರು. ಸ್ವಲ್ಪ ಮೋವಾಬ್ ದೇಶಕ್ಕೆ ಹೋಗಿ ಅಲ್ಲಿ ವಾಸವಾದ ನಂತರ ಸ್ವಲ್ಪ ದಿನಗಳ ಬಳಿಕ ಎಲಿಮಲೆಕ್ ತೀರಿ ಹೋಗುತ್ತಾನೆ. ಆಗಿರುವಾಗ ತನ್ನ ಇಬ್ಬರು ಗಂಡು ಮಕ್ಕಳಿಗೆ ನವೋಮಿ ಆ ಮೋವಾಬ್ ದೇಶದ ಹೆಣ್ಣು ಮಕ್ಕಳನ್ನು ಸೊಸೆಯಂದರನ್ನಾಗಿ ಸ್ವೀಕರಿಸುತ್ತಾಳೆ. ಒಬ್ಬ ಮಗನ ಹೆಂಡತಿಯ ಹೆಸರು ಓರ್ಫಾ ಮತ್ತು ಎರಡನೆಯ ಮಗನ ಹೆಂಡತಿಯ ಹೆಸರು ರೂತ್. ಹೀಗಿರುವಾಗ ಕೆಲವು ದಿನಗಳ ನಂತರ ಅವಳ ಇಬ್ಬರು ಗಂಡು ಮಕ್ಕಳು ಸಹ ತೀರಿ ಹೋಗುತ್ತಾರೆ. ಆದ್ದರಿಂದ ಆಗ ಉಳಿದಿದ್ದು ನವೋಮಿ ಮತ್ತು ತನ್ನ ಇಬ್ಬರು ಸೊಸೆಯಂದಿರು ಮಾತ್ರ. ಅವರಿಗೂ ಸಹ ಯಾವುದೇ ಮಕ್ಕಳಿರಲಿಲ್ಲ. ಕೆಲವು ದಿನಗಳ ಬಳಿಕ ನವೋಮಿ ತನ್ನ ಬೆತ್ಲೆಹೇಮ್ ಪಟ್ಟಣದಲ್ಲಿ ದೇವರು ಆ ಪಟ್ಟಣವನ್ನು ಆಶೀರ್ವದಿಸಿ ಅಲ್ಲಿ ಕ್ಷಾಮ ಈಗ ಇಲ್ಲ ಎಂದು ಆ ಸುದ್ದಿಯನ್ನು ಕೇಳಿ ಮತ್ತೆ ತಾನು ತನ್ನ ಪೂರ್ವಜರ ನಾಡಿಗೆ ಹಿಂದಿರುಗಲು ತೀರ್ಮಾನಿಸುತ್ತಾಳೆ. ಆಗ ತನ್ನ ಇಬ್ಬರು ಸೊಸೆಯಂದಿರನ್ನು ಕರೆದು ಅವರೂ ಸಹ ತಾನು ನವೋಮಿಯ ಜೊತೆ ಬರಲು ಸಿದ್ಧರಾಗುತ್ತಾರೆ. ಆಗ ನವೋಮಿ ಹೇಳುತ್ತಾಳೆ, ನನ್ನ ಮಕ್ಕಳಂದಿರೇ ಎಂದು ಹೇಳುತ್ತಾ ತನ್ನ ಸೊಸೆಯಂದಿರಿಗೆ ನವೋಮಿ ತಿಳಿಸುತ್ತಾಳೆ, ನೀವು ನನಗೆ ಮಾಡಿದಂಥ ಉಪಕಾರಕ್ಕೂ ನನ್ನ ಮಕ್ಕಳಿಗೂ ಮಾಡಿದಂಥ ಉಪಕಾರಕ್ಕೂ ನಾನು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಆದರೆ ನಿಮ್ಮನ್ನು ನಾನು ಮತ್ತೊಂದಾವರ್ತಿ ನನ್ನ ನಾಡಿಗೆ ಕರೆದುಕೊಂಡು ಹೋಗಿ ಅಲ್ಲಿ ನಾನು ನಿಮಗೆ ಇನ್ನೊಂದು ಮದುವೆ ಮಾಡಲು ನನಗೆ ಬೇರೆ ಮಕ್ಕಳು, ಗಂಡು ಮಕ್ಕಳು ಇಲ್ಲ. ಇಂದು ನಾನು ಮದುವೆಯಾಗಿ ಈ ರಾತ್ರಿ ನಾನು ಗಂಡು ಮಕ್ಕಳನ್ನು ಹೆರುವ ಸ್ಥಿತಿಯಲ್ಲಿದ್ದರೂ ಸಹ ಅವರು ಬೆಳೆದು ಅವರು ನಿಮಗೆ ಮದುವೆ ಮಾಡಿಕೊಡಲುವ ಕಾಲ ಬರುವವರೆಗೂ ಅದು ನಿಮಗೆ ಬಹಳ ಅನ್ಯಾಯವಾಗುತ್ತದೆ. ಆದ್ದರಿಂದ ನೀವು ನಿಮ್ಮ ತವರು ಮನೆಗೆ ಹೋಗಿ ಅಲ್ಲಿ ನಿಮಗೆ ದೇವರು ಒಂದು ಗಂಡನ್ನು ನೀಡಿ ನೀವು ಬದುಕುವ ಮನೆಯನ್ನು ನೀಡಲಿ ಎಂದು ಅವರಿಗೆ ಆಶೀರ್ವಾದವನ್ನು ಮಾಡುತ್ತಾಳೆ ನವೋಮಿ. ಯಾವ ರೀತಿ ಅತ್ತೆ ಸೊಸೆಯಂದಿರ ಒಡನಾಟ ಇರಬೇಕೆಂದು ನಾವು ನವೋಮಿ ಮತ್ತು ಅವಳ ಸೊಸೆಯಂದಿರನ್ನು ನೋಡಿ ನಾವು ತಿಳಿದುಕೊಳ್ಳಬೇಕಾಗಿದೆ. ತನ್ನ ಸೊಸೆಯಂದಿರನ್ನು ನವೋಮಿ ತನ್ನ ಸ್ವಂತ ಮಗಳಂತೆ ಅವಳು ಮಾತನಾಡಿಸ್ತಾಳೆ. 3 ಬಾರಿ ಅವಳು ಹೇಳುತ್ತಾಳೆ ನನ್ನ ಮಗಳೇ ಎಂದು.
ಹೀಗಿರುವಾಗ ಓರ್ಫಾ ಅತ್ತೆಯ ಮಾತನ್ನು ಕೇಳಿ ಅವಳಿಗೆ ಬೀಳ್ಕೊಡುಗೆಯನ್ನು ನೀಡುತ್ತಾ ತನ್ನ ತವರು ಮನೆಗೆ ಹಿಂದಿರುಗುತ್ತಾಳೆ. ಆದರೆ ಇಲ್ಲಿ ನಾವು ಗಮನಿಸಬೇಕಾಗಿದ್ದು ರೂತಳ ಮಾತುಗಳು, ಬಹಳ ಸುಂದರವಾದ ಮಾತುಗಳು. ರೂತಳು ತನ್ನ ಅತ್ತೆಗೆ ನವಮಿಗೆ ಹೇಳುವಂಥದ್ದು, ನಿನ್ನ ಜನಾಂಗವೇ ನನ್ನ ಜನಾಂಗ, ನೀನು ಹೋಗುವ ಜಾಗದಲ್ಲೇ ನಾನು ಹೋಗುತ್ತೇನೆ, ನಿನ್ನ ದೇವರೇ ನನ್ನ ದೇವರು, ನೀನು ಎಲ್ಲಿ ಮೃತವಾಗುತ್ತೆಯೋ ಅಲ್ಲೇ ನಾನು ಸಹ ಅಡಕ ಮಾಡಲ್ಪಡುತ್ತೇನೆ, ಈ ಉಸಿರಿನ ಕೊನೆಯವರೆಗೂ ನಾನು ನಿನ್ನನ್ನು ಒಬ್ಬಂಟಿಗೆ ಆಗಿ ಬಿಡುವುದಿಲ್ಲ ಎಂದು ರೂತಳು ಹೇಳುತ್ತಾಳೆ. ಸಹೋದರ ಸಹೋದರಿಯರೇ, ನೋಡಿ ಯಾವ ರೀತಿಯ ಒಡನಾಟ ರೂತ್ ಮತ್ತು ಅವಳ ಅತ್ತೆ ನವೋಮಿಯ ಜೊತೆ. ಇಂದು ಸಿವಿಲ್ ನ್ಯಾಯಾಲಯ, ನಮ್ಮ ಕ್ಯಾನನ್ ಲಾಗಳು ಸಹ ಹೇಳುವುದು, ಮದುವೆಯ ಸಂಬಂಧ ಇರುವುದು ಗಂಡ ಮತ್ತು ಹೆಂಡತಿ ಅವರಲ್ಲಿ ಒಬ್ಬರು ಜೀವಂತವಾಗಿರುವ ತನಕ ಎಂದು. ಆದರೆ ಮದುವೆ ಸಂಬಂಧ ಬರೀ ಉಸಿರಿರುವ ತನಕ ಅಲ್ಲ, ಉಸಿರಿನ ನಂತರವೂ ಎಂದು ನಮಗೆ ರೂತ್ ತನ್ನ ಅತ್ತೆಯಾದ ನವೋಮಿಯ ಒಡನಾಟದಲ್ಲಿ ನಮಗೆ ತಿಳಿಸುತ್ತಾಳೆ. ಹೀಗಾಗಿ ತನ್ನ ಅತ್ತೆಯ ಜೊತೆ ಅವಳು ಬೆತ್ಲೆಹೇಮಿಗೆ ಹಿಂದಿರುಗಿ ಹೋದಾಗ ಅವಳ ಈ ಭಕ್ತಿಯುತ ಜೀವನಕ್ಕೆ, ಅವಳ ಈ ಗೌರವಾನ್ವಿತ ಜೀವನಕ್ಕೆ ದೇವರು ರೂತಳನ್ನು ಆಶೀರ್ವದಿಸುತ್ತಾಳೆ. ಎಷ್ಟರ ಮಟ್ಟಿಗೆ ದೇವರು ರೂತಳನ್ನು ಆಶೀರ್ವದಿಸುತ್ತಾಳೆ ಎಂದರೆ, ಅವನಿಗೆ ಬೋವಾಜ್ ಎನ್ನುವಂಥ ನವೋಮಿಯ ಸಂಬಂಧಿಕರು ಗಂಡನಾಗಿ ಸ್ವೀಕರಿಸುವುದು ಮಾತ್ರವಲ್ಲ, ಅವಳ ಮುಖಾಂತರ ಬೋವಾಜ್ ಮತ್ತು ರೂತಳಿಗೆ ಓಬೇದ್ ಎನ್ನುವಂಥ ಒಂದು ಗಂಡು ಮಗು ಹುಟ್ಟುತ್ತದೆ. ಓಬೇದ್ ಜೆಸ್ಸೆಯನ ತಂದೆಯಾಗುತ್ತಾನೆ ಮತ್ತು ಜೆಸ್ಸೆ ದಾವೀದರಸನ ತಂದೆ. ಹೀಗಾಗಿ ಒಬ್ಬ ಅನ್ಯ ದೇಶದ ಮಹಿಳೆ ರೂತಳ ಮುಖಾಂತರ ದಾವೀದರಸನಿಗೆ ತಂದೆ ಮತ್ತು ನಮ್ಮ ಪ್ರಭು ಯೇಸು ಕ್ರಿಸ್ತರು ದಾವೀದರಸನ ವಂಶದಲ್ಲಿ ಹುಟ್ಟಿದಂಥವ್ರು. ಆದ್ದರಿಂದ ದೇವರು ಯಾರಿಗೂ ಪಕ್ಷಪಾತ ಮಾಡುವುದಿಲ್ಲ. ನೀನು ಅನ್ಯ ದೇಶದವರು, ನೀನು ನನ್ನ ದೇಶದವರೆಂದು ಪಕ್ಷಪಾತ ಮಾಡುವುದಿಲ್ಲ. ಯೇಸು ಕ್ರಿಸ್ತರ ಸುವಾರ್ಥ ಬೋಧನೆಯ ಸಮಯದಲ್ಲಿ ನಾವು ಕೇಳುತ್ತೇವೆ, ಒಬ್ಬ ಶತಾಧಿಪತಿ ಯೇಸು ಕ್ರಿಸ್ತರಿಗೆ, ಸ್ವಾಮಿ, ನೀವು ನನ್ನ ಮನೆಗೆ ಬರಲು ನಾನು ಅನರ್ಹನು, ಒಂದೇ ಒಂದು ಮಾತನ್ನು ನುಡಿಯಿರಿ, ನನ್ನ ಸೇವಕ ಸ್ವಸ್ಥನಾಗುವನೆಂದು ಹೇಳಿದಂಥ ಮಾತಿಗೆ ಪ್ರಭು ಯೇಸು ಹೇಳುತ್ತಾರೆ, ಇಸ್ರಾಯೇಲಿನಲ್ಲೂ ನಾನು ಇಷ್ಟು ದೊಡ್ಡ ವಿಶ್ವಾಸವನ್ನು ನೋಡಿಲ್ಲ, ಹೋಗು, ನಿನ್ನ ಸೇವಕ ಸ್ವಸ್ಥನಾಗುತ್ತಾನೆ ಎಂದು. ಅಂತೆಯೇ ಕಾನಾನ್ ದೇಶದ ಒಬ್ಬ ಮಹಿಳೆ, ಸ್ವಾಮಿ, ನಾಯಿಗಳು ಸಹ ಮೇಜಿನ ಕೆಳಗಿಂದ ಬೀಳುವಂಥ ತುಂಡುಗಳನ್ನು ತಿನ್ನುವುದಿಲ್ಲವೇ, ಅಂಥ ಒಂದು ಆಶೀರ್ವಾದವನ್ನು ನನ್ನ ಮಗಳಿಗೆ ನೀಡಿ ಎಂದು ಹೇಳಿದಾಗ ಪ್ರಭು ಯೇಸು ಹೇಳಿದ್ದು, ತಾಯಿ, ನಿನ್ನ ವಿಶ್ವಾಸ ದೊಡ್ಡದು, ಹೋಗು, ನೀನು ಬಯಸಿದಂತೆ ಆಗಲಿ ಎಂದು ಅವಳಿಗೆ ಆಶೀರ್ವಾದ ನೀಡಿದಂತೆ ಆ ದೇವರು ನಮ್ಮೆಲ್ಲರ ಸೃಷ್ಟಿಕರ್ತರು. ಅವರನ್ನು ನಿರ್ಮಲ ಹೃದಯದಿಂದ ಬಯಸುವಂಥವರನ್ನು, ಅವರನ್ನು ಹುಡುಕುವಂಥವರನ್ನು ದೇವರು ಖಂಡಿತವಾಗಿಯೂ ಹರಸುತ್ತಾರೆ ಎನ್ನುವುದು ನಮಗೆ ರೂತಳ ಗ್ರಂಥದಲ್ಲಿ ನಮಗೆ ತಿಳಿದು ಬರುತ್ತದೆ. ಆದ್ದರಿಂದ ಮತ್ತಾಯನ ಶುಭ ಸಂದೇಶ 1ನೇ ಅಧ್ಯಾಯ 5ನೇ ವಚನದಲ್ಲಿ ನಾವು ನೋಡುತ್ತೇವೆ, ಯೇಸು ಕ್ರಿಸ್ತರ ವಂಶಾವಳಿಯಲ್ಲಿ ರೂತಳ ಹೆಸರು ಸಹ ಬರ್ತದೆ. ಅಲ್ಲಿ ಬೋವಾಜ್ ಮತ್ತು ರೂತಳಿಂದ ಒಬೇದನು ಜನಿಸಿದನು, ಒಬೇದನು ಜೆಸ್ಸೆಗೆ ತಂದೆಯಾದನು, ಜೆಸ್ಸೆ ದಾವೀದರಸನಿಗೆ ತಂದೆಯಾದನು ಎಂದು ಬರೆಯಲಾಗಿದೆ. ಆದ್ದರಿಂದ ಅತ್ತೆ ಮತ್ತು ಸೊಸೆಯಂದಿರ ಒಡನಾಟ ತಾಯಿ ಮತ್ತು ಮಗಳಂತಿರಬೇಕು. ಇಂದು ಭಾರತ ದೇಶದಲ್ಲಿ ಹಲವಾರು ಒಂದು ಸೊಸೆಯಂದಿರಿಗೆ ಅಥವಾ ಅತ್ತೆಯಂದಿರ ಕಿರುಕುಳ, ನೀನು ನಿನ್ನ ತವರು ಮನೆಯಿಂದ ಏನನ್ನು ಹೊತ್ತುಕೊಂಡು ಬಂದೆ, ಬಹಳ ಕಿರುಕುಳ. ತನ್ನ ಮಗನಿಗೆ ಹೇಳಿಕೊಟ್ಟು ಸೊಸೆಯಂದಿರಿಗೆ ಕಿರುಕುಳ ನೀಡುತ್ತಿರುವಂಥ ಅತ್ತೆಯಂದಿರೇ ಜಾಸ್ತಿ. ಆದರೆ ರೂತಳ ಗ್ರಂಥದಿಂದ ನಾವು ತಿಳಿದಿರುವುದು, ನವೋಮಿಯಿಂದ ನಾವು ಕಲಿಯಬೇಕಾಗಿರುವುದು, ಬೇರೆಯವರ ಮನೆಯಿಂದ ಬಂದಂಥ ಹೆಣ್ಣು ಮಕ್ಕಳನ್ನು ನಾವು ನಮ್ಮ ಸ್ವಂತ ಮಗಳಂತೆ ನೋಡಿಕೊಳ್ಳಬೇಕು ಎಂದು. ಆದ್ದರಿಂದ ಇಂಥ ಪ್ರಜ್ಞೆ ನಮ್ಮ ಸಮಾಜದಲ್ಲಿ ಬರಲಿ. ಅತ್ತೆ ಮತ್ತು ಸೊಸೆಂದಿರ ಒಡನಾಟ ತಾಯಿ ಮತ್ತು ಮಗಳ ಒಡನಾಟದಂತಿರಲಿ ಎಂದು ನಾವು ಹಾರೈಸೋಣ.